ನಮಸ್ಕಾರ ವೀಕ್ಷಕರೇ, Maharshi_Darideepa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ನೆಗೆಟಿವ್ ಎನರ್ಜಿ, ಈ ಮಾಟ ಮಂತ್ರದ ಸಮಸ್ಯೆ ಇದ್ರೆ ನಮ್ಮ ಜೀವನದಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗುತ್ತೆ, ಹಾಗಾದ್ರೆ ಇದಕ್ಕೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಹಾರವನ್ನ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು, ಪ್ರತ್ಯಂಗಿರ ದೇವಿಯ ಆರಾಧಕರಾದ ಡಾಕ್ಟರ್ ಮಹರ್ಷಿ ಗುರುಜಿ ಅವರು. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಜಿ, ಮಾಟ ಮಂತ್ರದ ಸಮಸ್ಯೆ ಅಥವಾ ದೋಷ ಅಂದ್ರೆ ಏನು ಗುರುಜಿ?
ನೋಡಿ, ಯಾವುದೇ ಒಂದು ವ್ಯಕ್ತಿ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಇದ್ದಾನೆ ಅಂತ ಹೇಳಿದ್ರೆ ಸಹಿಸಕ್ಕಾಗದಿರುವಂತಹ ವ್ಯಕ್ತಿಗಳಿರ್ತಾರೆ. ಅಂದರೆ ವಾಮ ಮಾರ್ಗದಿಂದ ಅವರಿಗೆ ತೊಂದರೆ ಕೊಡುವಂತಹ ಒಂದು ಪ್ರಯೋಗ ಏನಿದೆ, ಇದನ್ನು ನಾವು ಮಾಟಮಂತ್ರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತೀವಿ. ಅಂದರೆ ಆತನಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳಬಹುದು, ಅಥವಾ ಕೆಲಸ ಅವನು ಮಾಡ್ತಾ ಇರುವಂಥ ಉದ್ಯೋಗ ಏನಿದೆ, ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಾನ, ಅಥವಾ ಉದ್ಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂಥ ಅಡೆತಡೆಗಳು, ತೊಂದರೆಗಳು, ಈ ರೀತಿ ಸಮಸ್ಯೆಗಳನ್ನು ಮಾಡುವಂಥದ್ದು, ಅಥವಾ ಕೌಟುಂಬಿಕ ಕಲಹಗಳು, ಅಥವಾ ಈ ದಂಪತಿಗಳ ನಡುವೆ ಕಲಹಗಳು ಬರುವುದಕ್ಕೆ ಕಾರಣ ಆಗುವಂಥದ್ದು, ಇವೆಲ್ಲವೂ ನೆಗೆಟಿವ್ ಎನರ್ಜಿ ಕಾರಣ ಆಗುವಂಥದ್ದು ಇರುತ್ತೆ. ಅಂದರೆ ಇಂಪ್ರೂವ್ಮೆಂಟ್ ಇರುತ್ತೀರ ಆತನಿಗೆ ಅಧೋಗತಿಗೆ ಹೋಗುವಂಥದ್ದು, ಅನಾರೋಗ್ಯಕ್ಕೆ ಒಳಗಾಗಿ ಕೊನೆಯಲ್ಲಿ ಆತ ಭಾಳಷ್ಟು ಆರೋಗ್ಯದಲ್ಲಿ ನರಳಿ ನರಳಿ ಅವನು ಪ್ರಾಣವನ್ನು ಬಿಡುವಂಥ ಪರಿಸ್ಥಿತಿವರೆಗೂ ಪ್ರಯೋಗವನ್ನು ಮಾಡುವಂಥ ಪದ್ಧತಿ ಏನಿದೆ, ಇದನ್ನು ಈ ಅಥರ್ವಣ ವೇದದಲ್ಲಿ ಬರುವಂತಹ ಕೆಲವು ಪ್ರಯೋಗಗಳಾಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ, ಒಬ್ಬ ಮನುಷ್ಯನ ಮೇಲೆ ಬಿದ್ದಾಗ ಯಾವುದೊಂದು ಇಂಪ್ರೂವ್ಮೆಂಟ್ ಇರೋದಿಲ್ಲ, ಕೆಲವು ಸಮಸ್ಯೆಗಳು ಸತತವಾಗಿ ಇರ್ತಾ ಇರುತ್ತೆ ಆ ನೆಗೆಟಿವ್ ಎನರ್ಜಿಯಿಂದ. ಸೊ ಈ ರೀತಿ ಸಮಸ್ಯೆಗಳು ಉಂಟಾಗಲಿಕ್ಕೆ ಸಾಧ್ಯ ಇರುತ್ತಮ್ಮ.
ಓಕೆ ಗುರುಜಿ, ಯಾವ ರೀತಿಯ ಯಶಸ್ಸಿಗೆ ತೊಂದರೆಯನ್ನ ಕೊಡ್ಬೋದು? ಯಾಕೆಂದ್ರೆ ಸಾಕಷ್ಟು ಜನ ಮಾಟ ಮಂತ್ರನೇ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ, ಯಾವುದೇ ಸಮಸ್ಯೆ ಇದ್ರೂ ದೋಷ ಇದ್ರೂ. ಹೇಗೆ ಅನ್ನೋದ್ರ ಬಗ್ಗೆ?
ನೋಡಿ, ಸಾಮಾನ್ಯವಾಗಿ ಈ ಕೆಲವು ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಬಿಸ್ನೆಸ್ ಆಗಿ ಬರೋದಿಲ್ಲ, ಅವರ ರಾಶಿ ನಕ್ಷತ್ರಗಳಿಗೆ ಕೆಲವೊಂದು ಅವರಿಗೆ ಯೋಗನೇ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಲಾಸ್ ಆಗುತ್ತೆ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅದಕ್ಕೆ ನನಗೆ ವ್ಯಾಪಾರ ಆಗ್ತಾ ಇಲ್ಲ ಅನ್ನುವಂಥ ಮನೋಸ್ಥಿತಿಗೆ ಹೋಗ್ತಾರೆ. ಅದು ಅವರ ವೈಯಕ್ತಿಕ ಜಾತಕ, ಅದರಿಂದ ಅವರಿಗೆ ಬಿಸ್ನೆಸ್ ಆಗುತ್ತೋ ಇಲ್ಲವೋ ಅನ್ನುವಂಥದ್ದು, ಅಥವಾ ಅವರಿಗೆ ದೇಹದಿಂದನೇ ಆರೋಗ್ಯದ ವಿಚಾರದಲ್ಲಿ ಅನಾರೋಗ್ಯ ಕಾಡ್ತಾ ಇರುತ್ತೆ. ಇಲ್ಲಿ ನೆಗೆಟಿವ್ ಎನರ್ಜಿಯಿಂದನೇ ಬಂದಿದೆ ಕಾರಣ ಅಂತ ಹೇಳಿದ್ರೆ, ನೀವು ಮೊದಲಿಗೆ ತಿಳ್ಕೊಬೇಕಾಗಿರುವಂಥದ್ದು, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ದಂಥದ್ದು ಒಂದು 6-7 ವರ್ಷದಿಂದನೂ ಬಹಳ ಚೆನ್ನಾಗಿ ನಡೆಯುತ್ತೆ, ಅಥವಾ ಒಂದೆರಡು ವರ್ಷದಿಂದೇನೆ ಬಿಸ್ನೆಸ್ ಏನೋ ಪ್ರಾರಂಭ ಮಾಡಿರ್ತೀರ, ಭಾಳ ಚೆನ್ನಾಗಿ ನಡೀತಾ ಇರುತ್ತೆ. ದಿಢೀರಂತ ಅಲ್ಲಿ ಬಿಸ್ನೆಸ್ ಹತ್ರ ಲಾಸ್ ಆಗೋಕ್ಕೆ ಪ್ರಾರಂಭ ಆಗುತ್ತೆ, ಜನ ಭಾಳಷ್ಟು ಬರ್ತಾ ಇರುವಂಥ ಜನನೂ ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಅಲ್ಲಿ ಕೆಲಸದಲ್ಲಿ ಮಾಡುವಂಥ ಕೆಲಸಗಾರರು ಏನಿರ್ತಾರೆ ನಿಲ್ಲೋದಿಲ್ಲ, ಒಂದು ಬದಲಾವಣೆ ಆಗ್ತಾ ಇರ್ತಾರೆ. ಮತ್ತು ಆ ಕೆಲಸಗಾರರ ಹತ್ರನೇ ಕಲಹಗಳು ಮಾಡ್ಕೊಳ್ಳುವಂಥದ್ದಿರುತ್ತೆ. ಮತ್ತು ಯಾವುದೋ ದೊಡ್ಡ ದೊಡ್ಡ ಆರ್ಡ್ರುಗಳು ಬಂದಿರುತ್ತೆ, ಪದೇ ಪದೇ ಕ್ಯಾನ್ಸಲ್ ಆಗುತ್ತೆ. ಪರ್ಮನೆಂಟ್ ಆರ್ಡ್ರುಗಳು ಏನು ಬರುತ್ತೆ ಅದನ್ನು ಸಹ ದಿಢೀರಂತ ನಿಂತೋಗುವಂಥ ಪರಿಸ್ಥಿತಿ ಆಗುವಂಥದ್ದಿರುತ್ತೆ. ಮತ್ತು ಕೋರ್ಟು ಕಚೇರಿ ಇಂತಹದ್ದು ಬೇಡವಾದಂಥ ವಿಚಾರಗಳು ಮೈ ಮೇಲೆ ಎಳ್ಕೊಳ್ಳುವಂಥ ಪರಿಸ್ಥಿತಿ ಬರುವಂಥದ್ದು ಇರುತ್ತೆ. ಅಂದರೆ ಒಟ್ಟಾರೆ ಆ ಬಿಸ್ನೆಸ್ ಹಾಳಾಗಬೇಕು ಅಂತಹ ಕೆಲವೊಂದು ಪ್ರಯೋಗಗಳು ಆಗಿರುತ್ತೆ. ಮತ್ತು ಇನ್ನು ಕೆಲವರಿಗಂತೂ ಈ ಆರೋಗ್ಯದ ಮೇಲೆ ದ್ವೇಷದಿಂದ, ಅಸೂಹೆಯಿಂದ ಕೆಲವೊಂದು ಪ್ರಯೋಗ ಮಾಡಿರ್ತಾರೆ. ಈ ಅಮಾವಾಸ್ಯೆ, ಹುಣ್ಣಿಮೆ, ಸಂಜೆ ಆಯಿತು ಅಂತ ಹೇಳಿದ್ರೆ ಅನಾರೋಗ್ಯ ಕಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಏನಕ್ಕಪ್ಪ ಬದುಕಿರಬೇಕು, ಏನು ಮಾತ್ರೆಗಳು ತಗೊಂಡ್ರೇನೂ ಪರಿಹಾರ ಸಿಗೋದಿಲ್ಲ. ಮೆಡಿಕಲ್ ಚೆಕಪ್ ಮಾಡಿಸಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಆತನಿಗೆ ಬಾಧೆ, ಸಮಸ್ಯೆ ಸತತವಾಗಿ ಅವ್ರಿಗೆ ಕಾಡ್ತಾ ಇರುತ್ತೆ. ಸೊ ಈ ನೆಗೆಟಿವ್ ಎನರ್ಜಿ ಏನು ಪ್ರಯೋಗ ಆಗಿರುತ್ತೆ ಅದರಿಂದ ಆತನಿಗೆ ಅಭಿವೃದ್ಧಿಯಲ್ಲೂ ಹಿನ್ನಡೆ ಆಗುತ್ತೆ, ಅನಾರೋಗ್ಯದ ವಿಚಾರದಲ್ಲಿನೂ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಓಕೆ ಗುರುಜಿ, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್ ಅವರೇ.
ಯಾರ ಬಗ್ಗೆ ಕೇಳಬೇಕು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು, ಮದುವೆ ಬಗ್ಗೆ.
ಓಕೆ ಅಮ್ಮ, ಅವರ ಹೆಸರು, ಹುಟ್ಟಿದ ದಿನಾಂಕ ಮತ್ತು ಸಮಯ ತಿಳಿಸಿ.
30/4/95. ಹಾಂ ಹಾಂ, ಬೆಳಗಿನ ಜಾವ 2:10.
30/4/95. ಓಕೆ, ಗುರುಜಿ ಅವರಿದ್ದಾರೆ ಅಮ್ಮ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಮೇಷರಾಶಿ, ಭರಣಿ ನಕ್ಷತ್ರ. ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ, ಮದುವೆಗೆ ನೋಡ್ತಾ ಇದ್ದೀರಾ ತಾವು?
ಹಾಂ, ಮದುವೆ 1.5 ವರ್ಷದಿಂದ ಹುಡುಕ್ತಾ ಇದ್ದೀನಿ ಗುರುಗಳೇ, ಎಲ್ಲೂ ಸರಿ ಚೆನ್ನಾಗಿ ಬರುತ್ತೆ.
ಹ್ಞೂ
ಮಿತ್ರತ್ವ ಬಂದ್ರೆ ಜಾತಕ ಕೊಡ್ಬರಲ್ಲ ಹಿಂಗೆ.
ಹಾಂ
ಮತ್ತೆ ಅವಳು ಸಿಂಗಲ್ ಪೇರೆಂಟ್ಸ್, ನಾನು ಅಪ್ಪ ಇಲ್ಲ, ಹೆಂಗ್ ಮದುವೆ ಮಾಡ್ಕೊಡ್ತಾರೆ, ನಾನು ಬಿಟ್ಟು ಬೇಡ, ಕೆಲವರು ಒಪ್ಪದೇ ಇಲ್ಲ, ಹಂಗೆ ಯಾವಾಗ ಮದುವೆ ಆಗ್ಬೋದು ಅವಳಿಗೆ ಅಂತ ಕೇಳೋಣ.
ಹಾಂ ಹ್ಞೂ ಹ್ಞೂ ನೀವು ಈ ಹಿಂದೆ ಏನಾದರೂ ಈ ಮೋಕ್ಷನಾರಾಯಣ ಬಲಿ ಅಂತ ಮಾಡಿಸಿದ್ರಮ್ಮ ಮಗು ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ?
ಇಲ್ಲ, ನಾನು ನೀವು ಹೇಳಿದ್ರಿ ಅವತ್ತು ಕಳತ್ರ ದೋಷ ಇದೆ ಹೇಳಿ, ನಾ ಕುಂಭ ವಿವಾಹ ಮಾಡಿದ್ದೀನಿ ಗುರುಗಳೇ.
ಹಾಂ, ಹೌದು, ಒಳ್ಳೆಯದು. ಈ ಕುಂಭ ವಿವಾಹ ಮತ್ತು ಹಿರಿಯರದು ಸ್ವಲ್ಪ ಅನುಗ್ರಹ ಕಡಿಮೆ ಇರೋದ್ರಿಂದ ಮದುವೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ.
ಹಾಂ
ಆದರೆ ಯಾವುದೇ ಕಾರಣಕ್ಕೂ ಈಗ ಈ ಡಿಸೆಂಬರ್ ಕಳೆದ ಮೇಲೆ 2024 ಮಾರ್ಚು ಆಸುಪಾಸಲ್ಲಿ ಮಗಳ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಒಳ್ಳೆ ಕಡೆ ಸಂಬಂಧ ಬರುತ್ತೆ, ಮದುವೆ ಯೋಗ ಇದೆಯಮ್ಮ.
ಹಾಂ
ಹಾಗಾಗಿ ಈ ಹಿಂದೆನೇ ಆಗಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಈ ಯಾವಾಗ ಕಳತ್ರ ದೋಷ ಮತ್ತು ಈ ಪಿತೃಗಳ ಅನುಗ್ರಹ ಬ್ಲೆಸ್ಸಸ್ ಇರೋದಿಲ್ವ, ಸೊ ಯಾವುದೋ ಒಂದು ಸರಿಯಾಗಿರೋದು ಬರೋಕ್ಕೆ ಆಗೋದಿಲ್ಲ. ಹಾಗಾಗಿ ಆ ರೀತಿ ಆಗಿರೋದ್ರಿಂದ ಸಮಸ್ಯೆ ಆಗಿದೆ. ಈಗ ಧನುರ್ಮಾಸ ನಡೀತಾ ಇದೆ. ಧನುರ್ಮಾಸ ಅಂದರೆ ಈ ಮದುವೆ ವಿಚಾರಗಳಿಗೆ ಭಾಳಷ್ಟು ಸಮಸ್ಯೆ ಇರುವಂಥವ್ರು ಈಗ ಅಶ್ವತ್ಥ ವೃಕ್ಷ, ಅಶ್ವತ್ಥನಾರಾಯಣ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಏನಿರುತ್ತೆ ಕಲ್ಲು, ನಾಗರ ಕಲ್ಲು, ಒಂದು ಬೆಳಗಿನ ಜಾವ ಒಂದು 6, 6:15 ಒಳಗಡೆನೆ ಒಂದು 9 ಪ್ರದಕ್ಷಿಣೆ ಪ್ರತಿನಿತ್ಯ 9 ದಿನ ಪ್ರದಕ್ಷಿಣೆ ಮಾಡ್ಕೊಳ್ಳೋಕೆ ಹೇಳಿ ಬರೋ ಸಮಸ್ಯೆಗಳು ಮದುವೆ ವಿಚಾರಕ್ಕೆ ಏನಿದೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇರುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಗುಟ್ಟಹಳ್ಳಿಯಿಂದ ಕರೆ ಮಾಡಿದರೆ ಸುರೇಶ್, ನಮಸ್ತೆ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕು?
ನಮ್ಮ ಬಗ್ಗೆ ಏನು ಮೇಡಮ್?
ಓಕೆ, ಹುಟ್ಟಿದ ದಿನಾಂಕ ಮತ್ತು ಸಮಯ ತಿಳಿಸಿ.
ಸಮಯ ಗೊತ್ತೇ ಮೇಡಮ್? 25/3/1974.
ಓಕೆ, ಗುರುಜಿ ಅವರಿದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆಪ್ಪ.
ನಮಸ್ತೆ ಗುರೂಜಿ.
ಆ ದಿನ ನೀವು ಕೊಟ್ಟಿರುವಂಥದ್ದು ಸೋಮವಾರ ಬರುತ್ತೆ.
ಸರ್, ನಮ್ದು ಹಲೋ.
ಹಾಂ, ರೇವತಿ ನಕ್ಷತ್ರ ಮೀನ ರಾಶಿ ಬರುತ್ತೆ. ನೀವು ಕೊಟ್ಟಿರುವಂಥ ಡೇಟಾ ಬರುತ್ತೆ ಪ್ರಕಾರ ಏನು ಮಾಡ್ತಾ ಇದ್ದೀರಾ ತಾವು ಕೆಲಸ?
ಹ್ಞೂ ಸರ್, ಮನೇಲೇ ಇದ್ದೀನಿ ಸರ್. ಆಕ್ಸಿಡೆಂಟ್ ಆಗಿದೆ ಕಾಲು, ಇನ್ನೂ ಒಂದು ಎಡದ ಕಾಲು ಕೆಳಗಡೆಯಿಂದ ನೋವು ಇನ್ನೂ ಅಂಗಾಲು ಐತಲ್ಲ, ಅಂಗಾಲು ಪಾದ ನೋವು ಸರ್ ಜಾಸ್ತಿ, ಇನ್ನು ಕಮ್ಮಿನೇ ಐತೇನೆಲ್ಲ.
ಹ್ಞೂ ಹ್ಞೂ ನಿಮಗೆ ಈಗಾಗಲೇ 7.5 ನಡೀತಾ ಇದೆ, ಮತ್ತು ಕೇತು ಶನಿ ಸಂಯೋಗ ಆಗಿರೋದ್ರಿಂದ ಸಾಮಾನ್ಯವಾಗಿ 7.5 ಅಪಘಾತ ಆಗೋದು, ತೊಂದರೆ ಆಗೋದು ಸಹಜವಾಗಿರುವಂಥದ್ದು ಇರುತ್ತೆ.
ಹ್ಞೂ.
ಇದಕ್ಕೆ ಒಂದು ಸರಳವಾಗಿರುವಂಥದ್ದು, ಈಗಾಗಲೇ ನಡೆದು ಆಚೆ ಓಡಾಡೋಕ್ಕೆ ಕಷ್ಟ ಇದೆ, ಮನೆಯಲ್ಲೇ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ನಾನು ಹೇಳೋ ಪರಿಹಾರ ಕಷ್ಟ ಆಗ್ಬೋದು. ಒಂದು ಕೆಲಸ ಮಾಡಿ, ಈ ಮರ್ಕ್ಯೂರಿ ಅಂದರೆ ಪಾದರಸದ ಉಂಡೆಗಳು ಬರುತ್ತೆ, ಅದನ್ನು ರಸಮಣಿ ಅಂತಲೂ ಹೇಳ್ತಾರೆ. ಒಂದು 4 ಮಣಿ ಸೊಂಟಕ್ಕೆ ಕಟ್ಕೊಳ್ಳಿ, ಅದನ್ನು ಮುಂದಿನ ದಿನದಲ್ಲಿ ಬರುವಂಥ ತೊಂದರೆಗಳು ಸಹ ನಿವಾರಣೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಒಂದು ಅನುಕೂಲ ಆದರೆ ನೀವು ಸ್ವಲ್ಪ ಸರೋದ ಮೇಲೆ ಒಂದು ಸ್ವಲ್ಪ ಶನಿ ಶಾಂತಿಯನ್ನು ಮಾಡಿಸಿ. ಯಾಕಂದರೆ ಜಾತಕದಲ್ಲಿ ಶನಿ ಕೆಟ್ಟಿದ್ದಾನೆ, ಮತ್ತು ಗೋಚಾರದಲ್ಲಿ 7.5 ಸ್ಟಾರ್ಟ್ ಆಗಿದೆ, ಅದರಿಂದ ನಿಮಗೆ ಈ ರೀತಿ ಸಮಸ್ಯೆಗಳು ಬಂದಿರುವಂಥದ್ದು ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, 7.5 ಇರಲ್ಲ, ಯಾವುದೇ ರೀತಿ ಕಂಟಕಗಳಿರೋದಿಲ್ಲ, ಅಂಥವ್ರಿಗೂ ಈ ಥರ ಅಪಘಾತಗಳಾಗುವಂಥದ್ದು ಇರುತ್ತೆ ಪದೇ ಪದೇ. ಅದನ್ನು ನಾವು ಯಾರಾದರೂ ಮಾಡಿಸಿರುವಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್ ಆ ರೀತಿ ಏನಾದರೂ ಮಾಡಿಸಿದ್ರೆ ಅವ್ರಿಗೆ ಆ ಥರ ತೊಂದರೆ ಆಗುವಂಥದ್ದು ಇರುತ್ತೆ. ಆದರೆ ನಿಮ್ಮ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ನಿಮ್ಗೆ ಈಗಾಗಲೇ 7.5 ನಡೀತಾ ಇದೆ, ಈಗಾಗಲೇ ಸಮಸ್ಯೆ ಬಿದ್ದಿರುವಂಥದ್ದು, ಏಟ್ ಮಾಡ್ಕೊಂಡಿರೋದು ಕಬ್ಬಿಣದಿಂದ. ಸೊ ಈ ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಹಾಗಾಗಿ ಹನುಮಂತನ ಆರಾಧನೆ, ಒಂದು ಶನಿ ಶಾಂತಿ ಮಾಡಿಸಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಸ್ವಾತಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ, ನಮ್ ಧ್ವನಿ ಕೇಳಿಸ್ತಾ ಇದ್ಯಾ? ಟಿವಿ ನೋಡ್ಕೊಂಡು ಮಾತಾಡಬೇಡಿ ಮಾ, ಕರೆ ಕಟ್ಟಾಗುತ್ತೆ. ಟಿವಿ ವಾಲ್ಯೂಮ್ ಕಂಪ್ಲೀಟ್ ಮ್ಯೂಟ್ ಮಾಡಿ ಮಾತನಾಡಬೇಕು. ಓಕೆ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಗುರುಜಿ, ಮಾಟ ಮಂತ್ರದ ಬಗ್ಗೆ ಮಾತನಾಡ್ತಾ ಇದ್ವಿ. ಇದರಲ್ಲಿ ಹೇಗೆ ಗೊತ್ತಾಗುತ್ತೆ ನಮಗೆ ಮಾಟ ಮಂತ್ರ ಆಗಿದೆ ಅಂತ? ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ?
ಅದು ಬಿಡಿ, ಯಾವಾಗಲೂ ಈ ಹಿಂದೆನೂ ನಾನು ಇದ್ರ ಬಗ್ಗೆ ಮಾತನಾಡುವಾಗ ಹೇಳ್ತಾ ಇರ್ತೇನೆ, ಮನೆಯಲ್ಲಿ ಇರುವಂಥ ಪಾಸಿಟಿವ್ ಇರುವಂಥ ವಸ್ತುಗಳು ಸಹ ಅಲ್ಲಿ ನೆಗೆಟಿವ್ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಈಗ ತುಳಸಿ ಗಿಡ ಇಟ್ಟಿರ್ತೀವಲ್ವ, ಯಾವಾಗ ತುಳಸಿ ಗಿಡ ಬೆಳೀತಾ ಇಲ್ಲ ಅಥವಾ ತುಳಸಿ ಗಿಡ ತಂದು ಆಗ್ತಾ ಇದ್ರೆ ಪದೇ ಪದೇ ಒಣಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲೇ ಸೂಚನೆಗಳು ಗೊತ್ತಾಗ್ತಾ ಇರುತ್ತೆ. ಮತ್ತು ಕೆಲವು ಬಿಸ್ನೆಸ್ ವಿಚಾರದಲ್ಲಿ ಕೆಲವೊಂದು ಪ್ರಯೋಗ ಮಾಡಿರ್ತಾರೆ ನೋಡಿ, ಬಹಳ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇರುತ್ತೆ, ಆದರೆ ಬಿಸ್ನೆಸ್ಸು ವ್ಯಕ್ತಿ ಏನು ನಡೆಸುವಂಥ ವ್ಯಕ್ತಿನೇ ಇಂಟ್ರೆಸ್ಟ್ ಇಲ್ದಂಗೆ ಆಗುತ್ತೆ. ಮೊದಲಿಗೆ ಅಯ್ಯೋ ಹೋಗ್ಬೇಕಾ ಅಲ್ಲಿಗೆ ಅನ್ನುವಂಥದ್ದು, ಅಂದರೆ ಸೋಂಬೇರಿತನ ಜಾಸ್ತಿ ಪ್ರಾರಂಭ ಆಗುತ್ತೆ. ಅದು ಪ್ರಾರಂಭ ಹಂತ. ನಂತರ ಕಾಲಕ್ರಮೇಣ ಏನಾಗುತ್ತೆ, ಮನೆಯಲ್ಲಿರುವಂತಹ ಮೀನುಗಳು, ಜಲಚರಗಳು ಅದನ್ನು ಸಹ ಒಂದರಿಂದ ಒಂದು ಸಾಯ್ತಾ ಇರುತ್ತೆ. ಮತ್ತು ಸಾಕು ಪ್ರಾಣಿ ಏನಾದರೂ ಪ್ರಯೋಗ, ಪ್ರಾಣಕ್ಕೆ ಕುತ್ತು ತರುವಂತಹ ಪ್ರಯೋಗಗಳು ಆದರೆ ಒಂದು ಪಕ್ಷದಲ್ಲಿ ಒಬ್ಬ ಕುಟುಂಬಸ್ಥರಿಗೆ ಯಾರಿಗಾದ್ರೂ ಪ್ರಯೋಗ ಮಾಡಿದರೆ ಮೊದಲಿಗೆ ನೀವೇನಾದರೂ ಸಾಕು ಪ್ರಾಣಿ ನಾಯಿನೇನೋ ಸಾಕಿದ್ರೆ ಅದಕ್ಕೆ ತೊಂದರೆ ಆಗಿ ಅದು ತೀರೋಗ್ತಾ ಇರುತ್ತೆ. ಈಗ ನೋಡಿ, ತುಳಸಿ ಗಿಡದಿಂದ ಪ್ರಾರಂಭ ಆಗಿ ನಾಯಿವರೆಗೂ ಸಹ ತೀರೋಗುವಂಥ ಪರಿಸ್ಥಿತಿ ಇರುತ್ತೆ. ಸೊ ಈ ರೀತಿ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ನಂತರ ಅದನ್ನು ನಾವು ನೋಡ್ಕೊಳ್ಳಲ್ಲ, ಒಂದರಿಂದ ಒಂದು ಬಿಸ್ನೆಸ್ಸಲ್ಲಿ ಏಟ್ ಬೀಳುತ್ತೆ, ಆರೋಗ್ಯ ಪದೇ ಪದೇ ಕೈ ಕೊಡ್ತಾ ಇರುತ್ತೆ. ಈ ಜಾಸ್ತಿ ಸ್ಟೇಜ್ ಒಂದು 50 ಮೇಲೆ ಒಂದು 60-70% ಅವ್ರಿಗೆ ಪ್ರಭಾವ ಬಿದ್ದಿದೆ ಅಂತ ಹೇಳಿದ್ರೆ ಮನೆಯಲ್ಲಿ ಮಾಡಿರುವ ಅನ್ನ ಏನಾಗಿದೆ, ಕೆಂಪಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆನಂತರ ಏನಾಗುತ್ತೆ, ಮನುಷ್ಯನ ಮೇಲೆ ಏನಾದರೂ ಕೆಟ್ಟದಾಗಿ ಪ್ರಯೋಗ ಮಾಡಿದ್ರೇನೋ, ಇಲ್ಲ ಕೆಲವು ಮನೆಗಳಲ್ಲಿ ನೋಡಿ ಏನೂ ಕಾಯಿಲೆಗಳಿರಲ್ಲ, ಏನು ಸಮಸ್ಯೆ ಇರಲ್ಲ, ದಿಢೀರಂತ ಅಪಘಾತ ಆಗ್ಬಿಡುತ್ತೆ, ಅಥವಾ ಇನ್ಯಾವುದೋ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡು ಪ್ರಾಣ ಹಾನಿಯನ್ನು ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ಹೋಗ್ಬಿಡ್ತಾರೆ. ಅಂದರೆ ಅಲ್ಲಿ ಸಮಸ್ಯೆಗಳು ಸೃಷ್ಟಿ ಆಗುತ್ತೆ ಅವರಿಗೆ, ಆ ರೀತಿ ಮನಸ್ಥಿತಿಗಳನ್ನು ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಯಾವಾಗಲೂ ಸಹ ಎಲ್ಲ ಇರುತ್ತೆ, ಏನೋ ಕಳ್ಕೊಂಡಂಗೆ ಮನಸ್ಥಿತಿ ಆಗ್ಬಿಟ್ಟು ಅವ್ರಿಗೆ ತೊಂದರೆ ಮಾಡ್ಕೊಳ್ಳುವಂಥ ಮನಸ್ಥಿತಿಗೆ ಹೋಗ್ಬಿಡುತ್ತೆ. ಮತ್ತು ಬಿಸ್ನೆಸ್ ಭಾರೀ ಹೊಡೆತ ಬಿದ್ದು ಪ್ರಾಣಕ್ಕೆ ಕುತ್ತು ತರುವಂಥ ಪರಿಸ್ಥಿತಿ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಒಟ್ಟಾರೆ ಆ ಏನು ಪ್ರಯೋಗಗಳು ಇರುತ್ತಾ ಪ್ರಾಣಕ್ಕೆ ತೊಂದರೆ ಆಗಲಿ ಅಂತೇಳಿ, ಅದು ತೊಂದರೆ ಆಗಲಿಕ್ಕೆ ಪ್ರಾರಂಭ ಹಂತಹಂತವಾಗಿ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮನೆಗಳಲ್ಲಿ ಮನೆ ಮಾಡಿಬಿಟ್ಟಿರ್ತಾರೆ, ಓ ಚೆನ್ನಾಗಿ ಬೆಳೆದು ಬಿಟ್ರಲ್ಲಪ್ಪ, ಮನೆ ದೊಡ್ಡ ಮನೆ ಕಟ್ಟಿಬಿಟ್ಟಿದ್ದಾರೆ, ಒಳ್ಳೆಯ ಸಂಪಾದನೆ ಚೆನ್ನಾಗಿದೆ, ಒಬ್ಬನೇ ಮಗ, ಒಳ್ಳೆಯ ಸಂಪಾದನೆ ಇದೆ. ಸೊ ಈ ರೀತಿ ಪ್ರಯೋಗ ಮಾಡುವಂಥದ್ದು ಇರುತ್ತೆ. ಕೆಲವು ಮಕ್ಕಳೇ ಇರೋದಿಲ್ಲ, ಆಸ್ತಿ ಕಬಳಿಸ್ಕೊಳ್ಳೋದಕ್ಕೆ ಏನಾದರೂ ಮಾಡುವಂಥದ್ದು. ಸೊ ಈ ರೀತಿ ಅವರಿಗೆ ಪ್ರಯೋಗ ಆದಾಗ ಮನೆಯಲ್ಲಿರುವಂಥ ವಾತಾವರಣ ಬದಲಾವಣೆ ಆಗುತ್ತೆ, ಬೇಡವಾದಂಥ ವಿಚಾರಗಳಿಗೆ ಕಲಹಗಳಾಗುತ್ತೆ, ಅಲ್ಲಿ ಸಮಸ್ಯೆನೇ ಇರೋದಿಲ್ಲ. ಏನೋ ಒಂದು ಚಿಕ್ಕ ವಿಚಾರ ಅದು ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ರೆ ಬಿಟ್ಟು ಹೋಗುವಂಥ ಪರಿಸ್ಥಿತಿವರೆಗೂ ಇರುತ್ತೆ. ಆ ರೀತಿ ನೆಗೆಟಿವ್ ಎನರ್ಜಿನೂ ಪ್ರಯೋಗ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಏನಾದರೂ ನಿಮಗೆ ಪದೇ ಪದೇ ಅಪಘಾತಗಳು ಆಗ್ತಾ ಇದೆ, ತೊಂದರೆ ಕಾಣಿಸ್ತಾ ಇದೆ, ಒಂದ್ಸತಿ ಬಿದ್ವಿ ಅಂದರೆ ಹೌದು ಏನೋ ಸಮಸ್ಯೆ ಆಯಿತು ಬಿದ್ವಿ ಅಂತ, ಇನ್ನೊಂದು ಸತಿ ಅದೇ ರೀತಿ 2-3 ಸತಿ ಅಪಘಾತಗಳು ಆಗ್ತಾ ಇದೆ, ಬೀಳ್ತಾ ಇದ್ದಾರೆ ಅಂತ ಹೇಳಿದ್ರೇನು ಬ್ಲ್ಯಾಕ್ ಮ್ಯಾಜಿಕ್ಗೆ ಕಾರಣ ಆಗುವಂಥದ್ದು ಇರುತ್ತೆ.
ಓಕೆ ಗುರುಜಿ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ ವಿರಾಮದ ಬಳಿಕ. ವೀಕ್ಷಕರೇ, Maharshi_Darideepa ವಿಶೇಷ ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮ.